ಫ್ರೆಂಡ್ಸ್, ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈ ಕೂಡಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಇವತ್ತಿನ ಸಂಚಿಕೆ ಏನಾಗುತ್ತೆ ಅಂತ ಬನ್ನಿ ನೋಡೋಣ. ಎಲ್ಲರೂ ಮಲ್ಗೋಕೆ ಅಂತ ಹೋಗ್ತಾರೆ. ಆವಾಗ ಮನೋಜ್ ರೂಮ್ಗೆ ಬಂದು ಎ ಸಿ ಹಾಕ್ಕೊಂಡು ಮಲ್ಗೋಕೆ ಅಂತ ಹೋಗ್ತಾನೆ. ಆವಾಗ ರೋಹಿಣಿ ಬಂದು, ಏನು ಮನೋಜ್ ಮಲಗ್ತಿದ್ದೀರಾ ಅಂತ ಕೇಳ್ತಾಳೆ. ಹ್ಞೂ, ಇನ್ನೇನು ಮಾಡೋದು, ಮಲ್ಗೋದೆ ಮತ್ತೆ ಅಂತ ಹೇಳ್ತಾನೆ. ಅಲ್ಲ ಮನೋಜ್, ಇವತ್ತು ನಾವು ಆಚೆ ಮಲಗಬೇಕು ತಾನೆ, ಅದನ್ನೇ ನಿನ್ನೆ ಎಲ್ಲ ಹೇಳಿದ್ರು. ಸೂರ್ಯ ಮೀನಾ ಅವರು ಇವತ್ತು ರೂಮಲ್ಲಿ ಮಲಗ್ತಾರೆ ಅಂತ ಹೇಳಿಲ್ವಾ, ಮರ್ತೋದ್ರ ಏನು ಅಂತ ಕೇಳ್ತಾಳೆ. ಅಯ್ಯೋ, ಆ ಅಜ್ಜಿಗೆ ಬೇರೆ ಬುದ್ಧಿ ಇಲ್ಲ, ಏನು ಮಾಡೋಕ್ಕೂ ಕೆಲಸನೂ ಇಲ್ಲ, ಏನಾದರೂ ಒಂದು ಹಿಡ್ಕೊಂಡು ಕೂತ್ಕೊತಾರೆ. ನನಗೆ ಬೆಡ್ ಇಲ್ಲದೆ ಎ ಸಿ ಇಲ್ಲದೆ ನಿದ್ದೆ ಮಾಡೋಕ್ಕೆ ಆಗಲ್ಲ, ನಾನು ಹೊರಗೆ ಹೋಗಲ್ಲ ಹೋಗು ರೋಹಿಣಿ ಅಂತ ಹೇಳ್ತಾನೆ. ಅಯ್ಯೋ ಮನೋಜ್, ನಿನ್ನೆ ಮಾವನು ಕೂಡ ಹೇಳಿದ್ದಾರೆ, ಇವಾಗ ನಾವು ಆಚೆ ಹೋಗಲಿಲ್ಲ ಅಂತಂದರೆ ಸೂರ್ಯ ಬಂದು ದೊಡ್ಡ ಗಲಾಟೆ ಮಾಡ್ತಾನೆ, ಬನ್ನಿ ಹೋಗೋಣ ಅಂತ ಹೇಳ್ತಾಳೆ. ಅಯ್ಯೋ ಹೋಗು ರೋಹಿಣಿ, ಆಚೆ ಕಡೆ ಸೊಳ್ಳೆ ಕಾಟ, ಎ ಸಿ ಇಲ್ಲ ಬೇರೆ, ನನಗೆ ನಿದ್ದೆ ಬರಲ್ಲ, ನಾನು ಇಲ್ಲೇ ಮಲಗ್ತೀನಿ ಅಂತ ಬೆಡ್ ಮೇಲೆ ಮಲ್ಕೊತಾನೆ. ಈ ಕಡೆ ಆಚೆ ಸೂರ್ಯ ಮೀನಾ ಮಲ್ಗೋಕೆ ಅಂತ ಮೀನಾ ಹಾಸಿಗೆ ಹಾಸ್ತಾ ಇರ್ತಾಳೆ. ಮೀನಾ ಅವರೇ ಏನು ಮಾಡ್ತಾ ಇದ್ದೀರಾ ಅಂತ ಶ್ರುತಿ ಬಂದು ಕೇಳ್ತಾಳೆ. ಮಲ್ಗೋಕೆ ಅಂತ ಹಾಸಿಗೆ ಹಾಸ್ತಾ ಇದ್ದೆ ಶ್ರುತಿ ಅವರೇ ಅಂತ ಹೇಳ್ತಾಳೆ. ಅಜ್ಜಿ ಹೇಳಿರೋ ಪ್ರಕಾರ ಇವತ್ತು ನೀವು ಒಳಗಡೆ ಮಲಗಬೇಕು, ಮನೋಜ್ ರೋಹಿಣಿ ಅವರು ಆಚೆ ಮಲಗಬೇಕು ತಾನೆ ಅಂತ ಹೇಳ್ತಾಳೆ. ಹೌದು, ಆದರೆ ಇನ್ನೂ ಅವರು ಆಚೆ ಬಂದಿಲ್ಲಲ್ಲ, ಬರಲ್ವೇನೋ, ಅದಕ್ಕೆ ನಾನು ಹಾಸ್ತಾ ಇದ್ದೆ ಮಲ್ಗೋಣ ಅಂತ ಅಂತ ಹೇಳ್ತಾಳೆ. ಅಲ್ಲಿಗೆ ಸೂರ್ಯ ಬಂದು, ಏನು ಮೀನಾ ಹಾಸ್ತಾ ಇದೆಯಾ, ನಾವು ಒಳಗಡೆ ತಾನೇ ಮಲಗಬೇಕಾಗಿರೋದು, ಅವ್ರು ತಾನೇ ಆಚೆ ಮಲಗಬೇಕಾಗಿರೋದು ಅಂತ ಹೇಳ್ತಾನೆ. ಹೌದು ಕಣೋ ಸೂರ್ಯ, ಈ ವೀಕೆಲ್ಲ ನೀವು ಒಳಗಡೆ ಮಲಗಬೇಕು, ಅದೇ ಹೇಳಿರೋದಲ್ವ ಅಜ್ಜಿ ಅಂತ ಹೇಳ್ತಾನೆ. ಆಗ ಶ್ರುತಿ, ಅಯ್ಯೋ ಆದರೆ ಇನ್ನೂ ಅವರು ಆಚೆನೇ ಬಂದಿಲ್ಲಲ್ಲ ಅಂತ ಹೇಳ್ತಾಳೆ. ಆವಾಗ ಸೂರ್ಯ, ಇನ್ನೂ ಬಂದಿಲ್ವಾ ಆಚೆ ಅಂತ ಸು ಮೀನನ್ನ ಕೇಳ್ತಾನೆ. ಹ್ಞೂ ರೀ ಬಂದಿಲ್ಲ ಅಂತ ಹೇಳ್ತಾಳೆ ತಲೆ ಅಲ್ಲಾಡಿಸ್ತಾ. ಆಗ ಸೂರ್ಯ, ಇರು ಅವ್ರಿಗೆ ಮಾಡ್ತೀನಿ ಅಂತ ಹೇಳಿ ಪಿಂಗೆ ಆಚೆ ಬಾರೋ ಅಂತ ಹೇಳ್ತಾನೆ. ಆವಾಗ ಮೀನಾ ಅವ್ರು ಮಲಗಿರ್ತಾರೆ ಬಿಡಿರಿ, ಡಿಸ್ಟರ್ಬ್ ಮಾಡೋದು ಬೇಡ ಅಂತ ಹೇಳ್ತಾಳೆ. ಸುಮ್ಮನೆ ಇರಮ್ಮ ನೀನು, ಅವನಿಗೆ ರೂಮ್ ಸಿಕ್ಕಿದ್ರೆ ಸಾಕು ಮಲ್ಗೋಕೆ ಹೋಗ್ತಾನೆ, ಬಿಟ್ಟರೆ ಅವನು ಅಲ್ಲೇ ಇರ್ತಾನೆ, ಬರೋದೇ ಇಲ್ಲ ಆಚೆ. ರೂಮ್ ಬಾಗ್ಲತ್ರ ಹೋಗಿ ಬಾಗ್ಲು ತಟ್ತಾನೆ. ಬಾಗ್ಲು ತಟ್ತಾ, ಏ ಪೆಂಗೆ ಆಚೆ ಬಾರೋ ಆಚೆ ಬಾರೋ ಅಂತ ಅಂತ ಕರಿತಾ ಇರ್ತಾನೆ. ಆಗ ರೋಹಿಣಿ, ನೋಡಿ ಮನೋಜ್, ಆಲೆ ಸೂರ್ಯ ಅವರು ಬಂದು ರಂಪಾಟ ಮಾಡ್ತಾ ಇದ್ದಾರೆ, ಬನ್ನಿ ಮನೋಜ್ ಅಂತ ಕರಿತಾ ಇರ್ತಾಳೆ. ಆಗ ಮನೋಜ್, ಅವ್ನು ಬೇಕು ಬೇಕು ಅಂತಾನೆ ಓವರ್ ಆಕ್ಟಿಂಗ್ ಮಾಡ್ತಾ ಇದ್ದಾನೆ ಅಂತ ಹೇಳ್ತಾಳೆ. ಆಗ ಮೀನಾ, ಬೇಡ ರೀ ಬನ್ರಿ ನಾವು ಹೋಗೋಣ ಅಂತ ಕರ್ಕೊಂಡು ಹೋಗ್ತಾ ಇರೋ, ಇರಮ್ಮ ನಿನಗಿದೆಲ್ಲ ಗೊತ್ತಾಗಲ್ಲ, ಬಾರೋ ಪೆಂಗೆ ಆಚೆ ಬಾರೋ ಬೇಗ ಅಂತ ಕರೀತಾನೆ. ಆಗ ಅಲ್ಲಿಗೆ ರಂಗನಾಥ್ ಬರ್ತಾನೆ. ಯಾಕಪ್ಪ ಇಷ್ಟೊತ್ತಲ್ಲಿ ಬಾಯ್ ಮಾಡ್ತಾ ಇದೀಯಾ ಜೋರ್ ಜೋರಾಗಿ, ಏನಾಯ್ತು ಅಂತ ಹೇಳ್ತಾನೆ. ಆಗ ಶಾಂತಿ, ಅವನಿಗೆ ಬಾಯ್ ಮಾಡೋಕ್ಕೆ ಕಾರಣನೇ ಬೇಡಾಗ್ರಿ, ಅಷ್ಟು ಬಾಯ್ ಮಾಡ್ತಾನವನು ಅಂತ ಹೇಳ್ತಾಳೆ. ಇವತ್ತು ಹೇಳಿರೋ ಪ್ರಕಾರ, ನೀನು ಲಕ್ಕಿ ಹೇಳಿರೋ ಪ್ರಕಾರ ಇವತ್ತು ನಾವು ಆ ಒಳಗಡೆ ಮಲಗಬೇಕು ತಾನೆ, ಇವನು ಆಚೆ ಮಲಗಬೇಕು ತಾನೆ, ನೋಡು ಒಳಗಡೆ ಹೋಗಿ ಮಲ್ಕೊಂಡಿದ್ದಾನೆ ಅಂತ ಹೇಳ್ತಾಳೆ. ಮನೋಜ್ ರೋಹಿಣಿ ಡೋರ್ ಓಪನ್ ಮಾಡಿ ಹೊರಗಡೆ ಬರ್ತಾರೆ. ಏನು ನಿಂದು ಸಮಸ್ಯೆ, ಏನೋ ನಿಂದು ಅಂತ ಮನೋಜ್ ಕೇಳ್ತಾನೆ. ಲೋ ಮನೋಜ, ರೂಮ್ ಕೊಡೋಕ್ಕಾಗುತ್ತೆ ಅಂತ ಒಳಗಡೆನೆ ಹೋಗಿ ಮಲ್ಕೊಂಡ್ಬಿಟ್ಟಿದ್ಯಾ ಅಂತ ಹೇಳ್ತಾನೆ. ಲೋ ನನಗೂ ಗೊತ್ತು ಕಣೋ, ರೆಡಿಯಾಗಿ ಬರೋದು ಬೇಡವೇನೋ ನಾವು ನಿಮಗೆ ಅಂತ ಹೇಳ್ತಾನೆ. ಓ ನೀನು ರೆಡಿಯಾಗಿ ಹೋಗ್ತಾ ಇರೋದು ನೀನು ಫಿಲಮ್ ನೋಡೋಕೆ ಹೋಗ್ತಾ ಇದೀಯಾ, ಆಚೆಗಡೆ ಮಲ್ಗಾಗ್ತಾನೆ ಅಂತ ಹೇಳ್ತಾನೆ. ಮಾವ ನೋಡಿ ಮಾವ ಎಷ್ಟು ಬಾಯ್ ಮಾಡ್ತಾರೆ ಅಂತ ರೋಹಿಣಿ ಹೇಳುವಾಗ, ನಾನು ಬಾಯ್ ಮಾಡಿದ್ದಕ್ಕೆ ತಾನೇ ನೀವು ಆಚೆ ಬಂದಿದ್ದು, ಇಲ್ಲ ಅಂದ್ರೆ ಆಚೆ ಬರ್ತಿದ್ರಾ ಅಂತ ಹೇಳ್ತಾನೆ ಸೂರ್ಯ. ಆಗ ರಂಗನಾಥ್, ಸಾಕು ಸಾಕು ಬಾಯ್ ಮಾಡಿದ್ದು, ಹೋಗಿ ಮಲ್ಗೋಗು ಸೂರ್ಯ ಅಂತ ಒಳಗಡೆ ಕಳಿಸ್ತಾರೆ. ಹಾಲಲ್ಲಿ ಮಲ್ಗಕ್ಕೆ ಆಗಲ್ಲ, ಎ ಸಿನೂ ಇಲ್ಲ, ಒಂದು ಎ ಸಿ ಹಾಕ್ಸ್ಬೇಕು ಅಂತ ಮನೋಜ್ ಹೇಳುವಾಗ ಶಾಂತಿ, ಶ್ರುತಿಯವರ ಅಮ್ಮ ಎ ಸಿ ಹಾಕಿಸ್ತೀನಿ ಅಂತಂದ್ರು, ಆದ್ರೆ ಇವರೇ ಬೇಡ ಅಂತ ಹೇಳಿದ್ದು ಅಂತಾಳೆ. ಮೊದಲೇ ಎಲ್ಲ ಎಲ್ಲೇ ಎ ಸಿ ಇತ್ತು, ನಾವೆಲ್ಲ ಮೊದಲೇ ಎಲ್ಲ ಇದ್ದಾಗ ಮಕ್ಕಳೆಲ್ಲ ಇಲ್ಲೇ ಹಾಲಲ್ಲೇ ಆಟಾಡ್ತಾ ಇದ್ರು ತಾನೆ, ಆವಾಗ ಬೇಕದೇ ಇರೋ ಎ ಸಿ ಇವಾಗ ಬೇಕೇನೆ ನಿನಗೆ, ಕೊಡ್ತಾರೆ ಅಂತಂತ ಹಾಗೆಲ್ಲ ಕೇಳಬಾರ್ದು ಕಣೆ, ಬೀಗ್ರತ್ರ ಆ ಥರ ಇಸ್ಕೊಳ್ಳೋದೆಲ್ಲ ಮರ್ಯಾದೆ ಇರೋದಿಲ್ಲ ಅಂತ ಹೇಳ್ತಾಳೆ. ಮಾವ ಯಾಕೆ ತಪ್ಪಾಗಿ ತಿಳ್ಕೊತೀರಾ, ಇವಾಗ ಸಮ್ಮರ್ ಟೈಮು ತುಂಬ ಬೇಸಿಗೆ ಕಾಲ, ಬಿಸಿ ಜಾಸ್ತಿ ಇರುತ್ತೆ, ಹಾಗಾಗಿ ಅವ್ರು ಹೇಳಿರೋದು ಎ ಸಿ ಹಾಕಿಸ್ತೀನಿ ಅಂತ. ಇವಾಗಲೂ ಹೇಳಿದರೆ ಬಂದು ಎ ಸಿ ಹಾಕಿಸ್ತಾರಪ್ಪ. ಆಗ ಶಾಂತಿ ಹೌದು ಹೌದು ಹಾಕಿಸ್ತಾರೆ ಅಂತ ಹೇಳ್ತಾಳೆ. ಆಗ ಸೂರ್ಯ, ಇವಾಗ ಅಂಗಡಿ ಎಲ್ಲ ಕ್ಲೋಸ್ ಆಗಿರುತ್ತೆ ತಾನೇ, ಹೇಗೆ ಓಪನ್ ಮಾಡಿಕೊಂಡು ಎ ಸಿ ತಂದು ಹಾಕಿಸ್ತಾರೆ ನಿಮ್ಮ ಅಪ್ಪ ಅಮ್ಮ ಅಂತ ಹೇಳ್ತಾನೆ. ನಮ್ಮಮ್ಮ ತೊಂದರೆ ಆಗಬಾರ್ದು ಅಂತ ಆ ಥರ ಹೇಳಿದ್ದು ಅಂತ ಹೇಳ್ತಾಳೆ ಶ್ರುತಿ. ಇವಾಗೇನು ತೊಂದರೆ ಇಲ್ಲ ಬಿಡಮ್ಮ, ಇರೋದ್ರಲ್ಲೇ ಅಡ್ಜಸ್ಟ್ ಮಾಡಿಕೊಂಡು ಸುಮ್ಮನೆ ಅನಾವಶ್ಯಕವಾಗಿ ದುಡ್ಡು ಖರ್ಚು ಮಾಡೋದು ಬೇಡ ಅಂತ ಹೇಳ್ತಾ ಇರೋದು ನಾನು ಅಂತಾನೆ. ಆಗ ಶಾಂತಿ, ಮಾಡಬೇಕಾಗಿರೋ ಖರ್ಚಿಗೆ ಮಾಡೋಬಿಟ್ಟು ಬೇಡದೇ ಇರೋರ್ನೆಲ್ಲ ಅನಿಷ್ಟನೆಲ್ಲ ಮನೆಗೆ ಬಂದು ಕೂರಿಸಿದ್ದಾರೆ ಅಂತ ಹೇಳ್ತಾಳೆ. ಸೂರ್ಯ ಮೀನನ್ನ ನೋಡ್ತಾ, ಸಕ್ಕರೆಗೆ ಇವತ್ತು ನೆಮ್ಮದಿಯಾಗಿ ನಿದ್ದೆ ಬರುತ್ತೆ ಅಂತ ಸೂರ್ಯ ಹೇಳುವಾಗ ಮೀನಾ ಯಾಕ್ರಿ ಹಂಗೆ ಹೇಳ್ತೀರಾ, ಅತ್ತೆ ನಮ್ಮಿಬ್ಬರಿಗೂ ಬೈದ್ರು ಅಂತನಾ ಅಂತ ಹೇಳ್ತಾಳೆ. ಹ್ಞೂನೇ, ಎಷ್ಟು ಕರೆಕ್ಟಾಗಿ ಅರ್ಥ ಮಾಡ್ಕೊಂಡ್ಬಿಟ್ಟಿದ್ಯಾ ನಿಮ್ಮ ಅತ್ತೆನಾ ಅಂತ ಹೇಳ್ತಾನೆ. ಸೂರ್ಯ ಮೀನಾ ರೂಮ್ ಒಳಗೆ ಹೋಗಿ ಲಾಕ್ ಮಾಡ್ಕೊಂಡಿದ್ದನ್ನು ಮನೋಜ್ ನೋಡಿ ಕೊಬ್ಬು ಮಾಡಿಕೊಂಡು ರೂಮ್ನೇ ನೋಡ್ತಾ ಇರ್ತಾನೆ. ಆವಾಗ ರೋಹಿಣಿ, ಬಿಡಿ ಮನೋಜ್, ಇವತ್ತೊಂದು ವಾರ ಅಲ್ಲ, ಒಂದು ವಾರ ಅಡ್ಜಸ್ಟ್ ಮಾಡ್ಕೊಳ್ಳೋಣ, ಆಮೇಲೆ ಒಳಗೆ ಮಲ್ಗೋದು ಅಂತ ಹೇಳ್ತಾಳೆ. ಮನೋಜು ಬೇಕು ಬೇಕು ಅಂತ ಹೋಗಿ ಡೋರು ತಟ್ತಾ ಇರ್ತಾನೆ. ಏನೋ ನಿಂದು ಅಂತ ಬರ್ ಸೂರ್ಯ ಕೇಳುವಾಗ, ನಂದು ಚಾರ್ಜರ್ ಪಿನ್ ಒಳಗಿರ್ತಿದ್ದೆ, ಅದನ್ನ ಎತ್ಕೊಡು ನನಗೆ ಅಂತ ಹೇಳ್ತಾನೆ. ಚಾರ್ಜರ್ನ ಇಸ್ಕೊಂಡು ಅಲ್ಲೇ ಕುತ್ಕೊಂಡು ಮತ್ತೆ ಡೋರ್ ನಾಕ್ ಮಾಡಿ, ನನ್ನ ದಿಂಬಿದೆ, ನನಗೆ ನನ್ನ ದಿಂಬು ಕೊಡು, ನನಗೆ ನಿದ್ದೆ ಬರಲ್ಲ ಅಂತ ಕೇಳ್ತಾನೆ. ಆ ಥರ ಪದೇ ಪದೇ ನಾ ಡೋರ್ನ ನಾಕ್ ಮಾಡಿ ಡಿಸ್ಟರ್ಬ್ ಮಾಡ್ತಾ ಇರ್ತಾನೆ. ಆವಾಗ ಸೂರ್ಯ ಒಂದು ಲೋ ಬೆಡ್ಶೀಟಲ್ಲಿ ಅವ್ರವ್ರ ಏನೇನು ಸಾಮಾನು ಇದೆಯೋ ಎಲ್ಲ ತುಂಬಿ ಅವ್ರಿಗೆ ಕೊಡ್ತಾನೆ. ಇನ್ನೊಂದ್ಸಲ ಡೋರ್ ಏನಾದರೂ ನಾಕ್ ಆಗಬೇಕು, ನಿನ್ನ ಕೈ ಮುರಿದ್ಬಿಡ್ತೀನಿ ನಾನು. ನಾನು ಬೆಳಗ್ಗೆ ಎದ್ದು ಬಾಡಿಗೆಗೆ ಹೋಗ್ಬೇಕು ಕಣೋ, ನಿನ್ನಂಗೆ ಕಾರ್ಯ ಕೆಲಸ ಇಲ್ಲದೆ ಕೂತ್ಕೊಂಡಿಲ್ಲ ಇಲ್ಲಿ. ನಾನು ಕೆಲ್ಸಕ್ಕೆ ಹೋಗ್ಬೇಕೋ ಬೇಡವಾ, ನಿದ್ದೆ ಮಾಡಬೇಕೋ ಬೇಡವಾ ಅಂತ ಕೇಳ್ತಾನೆ. ಲೋ, ನಾನು ಶೋರೂಮ್ ಓಪನ್ ಮಾಡ್ತಿದ್ದೀನಿ ಕಣೋ, ನನಗೂ ಕೆಲಸ ಇದೆ ಇವಾಗಂತೆ. ಫಸ್ಟು ಶೋರೂಮ್ ಓಪನ್ ಮಾಡಲಿ, ಆಮೇಲೆ ಮಾತಾಡುವಂತೆ, ಇವಾಗ ಫಸ್ಟ್ ಮಲ್ಕೋ ಹೋಗು ಅಂತ ಸೂರ್ಯ. ಅದನ್ನು ಶಾಂತಿ ನೋಡಿ, ಲೋ ಏನಾಗಿದೆಯೋ ನಿನಗೆ, ಪದೇ ಪದೇ ಹೋಗಿ ಅವನ ಹತ್ರ ಯಾಕೋ ಬೈಸ್ಕೊಂತೀಯ, ಮೀನಾ ಕೀ ಕೊಟ್ಟು ಆಡಿಸ್ತಾ ಇರೋದು, ನೀನು ಯಾಕೋ ಸುಮ್ಮನೆ ಅವನ ಹತ್ರ ಬೈಸ್ಕೊಂತೀಯ, ಹೋಗಿ ಮಲ್ಕೋ ಹೋಗು ಅಂತ ಹೇಳ್ತಾಳೆ. ಬೇಜಾರಾಗ್ತಾ ಹಾಲ್ಗೆ ಬಂದು ರೋಹಿಣಿ ಹತ್ರ ಸಾರಿ ಕೇಳ್ತಾನೆ. ಯಾಕ್ರಿ ಸಾರಿ ಕೇಳ್ತಾ ಇದ್ದೀರಾ ಅಂತ ಹೇಳುವಾಗ, ನೀನು ದೊಡ್ಡ ಶ್ರೀಮಂತ ಮನೆ ಮಗಳು, ಈ ಥರ ಎಲ್ಲ ಆಚೆ ಕಡೆ ಮಲಗಿ ನಿನಗೆ ಅಭ್ಯಾಸ ಇರಲ್ಲ, ಇಲ್ಲಿ ಬಂದು ಎಲ್ಲ ನಿನಗೆ ಕಷ್ಟ ಆಗ್ತಾ ಇದೆ, ಅದಕ್ಕೆ ರೋಹಿಣಿ ಸಾರಿ ಕೇಳಿದ್ದು. ನಾವು ದೊಡ್ಡದಾಗಿ ಶೋರೂಮ್ ಓಪನ್ ಮಾಡ್ತಾ ಇದೀವಲ್ಲ, ಚೆನ್ನಾಗಿ ದುಡ್ಡು ಮಾಡಿ ದೊಡ್ಡ ಫ್ಲಾಟೇ ತಗೊಳ್ಳೋಣ ನಾವು. ಮನೋಜ್, ನಾವು ಬೇರೆ ಆಗಬೇಕು ಅಂತ ಹೀಗೆ ಹೇಳ್ತಾ ಇದೀಯಾ ಅಂತ ಹೇಳ್ತಾನೆ. ಇಲ್ಲ ರೋಹಿಣಿ, ನಮಗೆ ಅಂತ ಒಂದು ಮನೆ ಇದ್ದರೆ ಯಾವಾಗ ಯಾರನ್ನು ಬಂದು ಈ ಥರ ರೂಮ್ ಬಿಟ್ಕೊಡಿ ಅಂತ ಕೇಳಲ್ಲ, ಅದಕ್ಕೆ ಹೇಳಿದ್ದು ಅಂತಾನೆ. ಹೌದು ಮನೋಜ್, ನೀವು ಹೇಳೋದನ್ನು ಸರಿನೇ, ಒಂದು ಅಪಾರ್ಟ್ಮೆಂಟಲ್ಲಿ ಒಂದು ಫ್ಲಾಟ್ ನೋಡೋಣ, ನಮಗೂ ಒಳ್ಳೇದೇ ಆಗುತ್ತೆ ಅಂತ ಹೇಳ್ತಾಳೆ. ಈ ಕಡೆ ಮೀನಾ ರೂಮಲ್ಲಿ ಚಾಪೆ ಹಾಸ್ತಾ ಇರ್ತಾಳೆ. ಮೀನಾ, ಯಾಕೆ ಚಾಪೆ ಹಾಸ್ತಾ ಇದೀಯಾ, ಬೆಡ್ ಇಲ್ವೇನೆ, ಬೆಡ್ ಮೇಲೆ ಮಲ್ಕೊಳ್ಳೋಣ ಬಾ ಅಂತ ಅಂತಾಳೆ. ರೀ, ಇದು ನಮ್ಮ ಬೆಡ್ ಅಲ್ಲ ರೀ, ತಿಂಗಳಲ್ಲಿ ಒಂದು ವಾರ ಮಾತ್ರ ಈ ಕಡೆ ಒಳಗಡೆ ಮಲ್ಗೋಕೆ ನಮಗೆ ಜಾಗ ಕೊಟ್ಟಿರೋದು, ಮುಂದಿನ ವಾರ ಮತ್ತೆ ಒಳಗಡೆ ಹೋಗಿ ಚಾಪೆಲೇ ಮಲಗಬೇಕು ತಾನೆ, ನಾನು ಚಾಪೆಯಲ್ಲಿ ಮಲ್ಕೊಂಡ್ರೇ ನಿದ್ದೆ ಆಗೋದು, ನೀವು ಮಂಚದ ಮೇಲೆ ಮಲ್ಕೊಳ್ಳಿ, ಆರಾಮಾಗಿ ನಿದ್ದೆ ಮಾಡಿ ಅಂತ. ನೀನು ಕೆಳಗಡೆ ಮಲಗಿದ್ರೆ ನಾನು ಹೇಗೆ ಮಲ್ಕೊಳ್ಳಿ, ನಿನ್ನ ಪಕ್ಕ ಮಲಗಿ ಮಲಗಿ ಅಭ್ಯಾಸ ಆಗಿ ನನಗೂ ನಿನ್ನ ಪಕ್ಕ ಮಲಗಿದ್ರೆ ನಿದ್ದೆನೇ ಬರೋದು ಕಣೆ, ಬಾ ಇಬ್ಬರು ಚಾಪೆ ಹಾಸ್ಕೊಂಡು ಇಬ್ಬರು ಕೆಳಗಡೆನೆ ಮಲ್ಕೊಳ್ಳೋಣ ಅಂತ ಹೇಳ್ತಾರೆ. ಈ ಕಡೆ ಹಾಲಲ್ಲಿ ಮನೋಜ್ಗೆ ನಿದ್ದೆ ಬರ್ತಾ ಇರಲ್ಲ. ರೋಹಿಣಿ, ಯಾರೀ ಮನೋಜ್ ನಿದ್ದೆ ಬರ್ತಾ ಇಲ್ವಾ ನಿಮಗೆ ಅಂತ ಕೇಳುವಾಗ, ಈ ಒಂದು ವಾರ ಅಡ್ಜಸ್ಟ್ ಮಾಡ್ಕೊಳ್ಳಿ ಮನೋಜ್, ಆಮೇಲೆ ಹೊರಗಡೆನೆ ಮಲ್ಗೋದು ನಾವು ಅಂತ ಅಂತಾಳೆ. ತಿಂಗಳಲ್ಲಿ ಎರಡು ವಾರ ಈಗ ಆಚೆ ಮಲಗಬೇಕು ಅಂದರೆ ಆಗಲ್ಲ ರೋಹಿಣಿ. ಇಲ್ಲ ಮನೋಜ್, ಬರೋ ವಾರನೇ ಇದು ಕೊನೆಯಾಗುತ್ತೆ ಅಂತ ಅನ್ಸುತ್ತೆ ಅಂತಾಳೆ. ಹೌದಾ, ಅದೇ ಹೇಗಾಗುತ್ತೆ ಅಂತ ಮನೋಜ್ ಕೇಳ್ತಾನೆ. ಮುಂದಿನ ವಾರ ರವಿ ಶ್ರುತಿ ಆಚೆಗಡೆ ಮಲಗಬೇಕು. ಶ್ರುತಿಗೆ ದೊಡ್ಡ ಮನೆಯಿಂದ ಬಂದಿರೋಳು, ಅವಳಿಗೆ ಆಚೆಗಡೆ ಎಲ್ಲ ಮಲಗೋಕೆ ಅಭ್ಯಾಸ ಆಗಿರಲ್ಲ. ಅವಳು ನಿಜವಾಗ್ಲೂ ಗಲಾಟೆ ಮಾಡೇ ಮಾಡ್ತಾಳೆ ನೋಡಿ ಆಚೆ ಮಲ್ಗಕ್ಕಾಗದೆ. ಆಗ ಏನೇನು ನಡಿಬೇಕೋ ತಾನಾಗೆ ಎಲ್ಲ ನಡೆಯುತ್ತೆ, ಇವಾಗ ನೀವು ಮಲ್ಕೊಳ್ಳಿ ಅಂತ ರೋಹಿಣಿ ಹೇಳ್ತಾಳೆ. ನೈಟೆಲ್ಲ ಮನೋಜ್ಗೆ ನಿದ್ದೆನೇ ಬಂದಿರಲ್ಲ. ಬೆಳಗಿನ ಜಾವ ಆರು ಗಂಟೆ ಆದರೂ ಮನೋಜ್ಗೆ ನಿದ್ದೆನೇ ಆಗಿರಲ್ಲ. ರೋಹಿಣಿ ಮಲಗಿರೋದನ್ನು ನೋಡಿ, ಛೆ ನನಗೆ ನಿದ್ದೆನೇ ಬರ್ತಾ ಇಲ್ಲ, ಈ ರೋಹಿಣಿ ಹೇಗೆ ಮಲಗಿದಳೋ ಹೇಳೋ, ನಿದ್ದೆ ಹೊಡಿತಾನೆ ಇದ್ದಾಳೆ ಅಂತಾನೆ. ಆಗ ಶಾಂತಿ ರೂಮಿಂದ ಆಚೆಗಡೆ ಬರ್ತಾಳೆ. ಅದನ್ನ ಮನೋಜ್ ನೋಡಿ, ಅಮ್ಮ ಅಮ್ಮ ನಾನು ನೈಟ್ ಪೂರ್ತಿ ನಿದ್ದೆನೇ ಮಾಡಿಲ್ಲ ಕಣಮ್ಮ ಅಂತಾಳೆ. ಯಾಕೋ ಯಾಕೋ ಏನಾಯ್ತು, ಮಲ್ಗತ್ತಾನೆ ಅಂತ ಹೇಳ್ತಾಳೆ. ಅಯ್ಯೋ ಓವನಲ್ಲಿ ಇದ್ದಂಗೆ ಆಗಿತ್ತಮ್ಮ, ಶೆಕೆ ಅಂದರೆ ಶೆಕೆ, ಎ ಸಿ ಇಲ್ಲ, ನಿದ್ದೆನೇ ಮಾಡಿಲ್ಲ, ಕಣ್ಣು ನೋಡಮ್ಮ ನಂದ ಅಂತಾನೆ. ಹೊಸ್ದಾಗಿ ಬೇರೆ ಶೋರೂಮ್ ಓಪನ್ ಮಾಡ್ತಾ ಇದ್ದೀನಿ, ಡೈಲಿ ಫ್ರೆಶ್ ಮೂಡಿಂದ ಹೋಗ್ಬೇಕಮ್ಮ, ಹೀಗೆ ಕಣ್ಣೆಲ್ಲ ಕೆಂಪು ಮಾಡ್ಕೊಂಡು ಹೋದರೆ ಬರೋ ಕಸ್ಟಮರ್ ಎಲ್ಲ ಹೇಗೆ ಟ್ರೀಟ್ ಮಾಡ್ತಾರೆ ನೋಡಮ್ಮ, ಚೆನ್ನಾಗಿ ಕೆಲಸನೂ ಆಗಲ್ಲ ಅವತ್ತಿನ ದಿನ ಎಲ್ಲ, ನಾನು ಚೆನ್ನಾಗಿ ಕೆಲಸ ಮಾಡಿ ದುಡ್ಡು ಮಾಡ್ಬೇಕು ತಾನೇ ಅಮ್ಮ ಅಂತಾನೆ. ನನಗೂ ಗೊತ್ತು ಕಣೋ, ಆದರೆ ನಿಮ್ಮ ರೂಮಲ್ಲಿ ಸೂರ್ಯ ಮೀನ ಮಲಗಿದಾರಲ್ಲೋ ಅಂತ ಹೇಳ್ತಾಳೆ. ಅಮ್ಮ ಅಮ್ಮ ನಮ್ಮ ರೂಮ್ನ ಹೇಗಾದರೂ ಮಾಡಿ ಬಿಟ್ಕೊಡೋವಾಗ ಮಾಡಮ್ಮ, ಅಮ್ಮ ಈ ಹಾಲಲ್ಲಿ ಮಲಗಿದ್ರೆ ನನಗೆಲ್ಲೋ ಬೀದಿ ಬದಿಯಲ್ಲಿ ಮಲಗಿದಂಗೆ ಅನಿಸ್ತಿದೆ ಕಣಮ್ಮ ಅಂತಾನೆ. ಆಗ ಶಾಂತಿ, ನಾನು ನಿಮ್ಮಪ್ಪ ಆಚೆನೇ ಇಲ್ಲೇ ಮಲಗಿದ್ವಿ ತಾನೇ, ಅವಾಗ ನಿನಗೇನು ಅನ್ಸಿಲ್ವೇನೋ ಅಂತ ಕೇಳ್ತಾಳೆ. ಆಗಲ್ಲ ಅಮ್ಮ, ನೀವು ರಾತ್ರಿ ಮಲಗಲಿಲ್ಲ ಅಂದರೂ ಬೆಳಗ್ಗೆನಾದರೂ ಮಲ್ಕೋಬೋದು, ಆದರೆ ನಾನು ರಾತ್ರಿ ಮಲಗಲಿಲ್ಲ ಅಂದರೂ ಶೋರೂಮ್ಗೆ ಹೋಗಿ ಹೇಗಮ್ಮ ಕೆಲಸ ಮಾಡಲಿ ಅಂತಾನೆ. ನನಗೂ ಸಂಕಟ ಆಗ್ತಿದೆ ಕಣೋ, ಆದರೆ ನಿಮ್ಮ ಅಜ್ಜಿ ಮಾಡಿರೋ ಕೆಲಸ ಕಣೋ ಇದು, ನಿಮ್ಮ ಅಜ್ಜಿ ಬಂದರೆ ಸುಮ್ಮನೆ ಇರೋದೇ ಇಲ್ಲ, ಏನಾದರೂ ಒಂದು ಮಾಡ್ತಾನೆ ಇರ್ತಾರೆ, ನಾನೇನೋ ಮಾಡೋಕ್ಕಾಗುತ್ತೆ. ಇವಾಗ ರೋಹಿಣಿ ಅವಳಿಗೂ ರೂಢಿ ಇಲ್ಲ, ದೊಡ್ಡ ಶ್ರೀಮಂತರು ಮಗಳು ಬೇರೆ, ಆಚೆ ಎಲ್ಲ ಮಲಗಿ ಅಭ್ಯಾಸ ಇರಲ್ಲ. ಅವರಪ್ಪ ಏನಾದರೂ ದಿಢೀರಂತ ಬಂದುಬಿಟ್ರೆ ಅವ್ರ ಮಗಳನ್ನ ಈ ಥರ ಆಚೆ ಮಲಗಿರೋದು ನೋಡಿಸಿ ಎಷ್ಟು ಬೇಜಾರಾಗುತ್ತೋ ಏನೋ ಅವರಿಗೆ. ನನಗೆ ಅದನ್ನ ನೆನೆಸ್ಕೊಂಡ್ರೇ ಬೇಜಾರಾಗ್ತಿದೆ ಕಣೋ, ಒಂದು ವಾರ ಹೇಗಾದರೂ ಮಾಡಿ ಅಡ್ಜಸ್ಟ್ ಮಾಡ್ಕೊಂಡು ಮಲ್ಕೋ, ಆದರೆ ಅಷ್ಟರೊಳಗೆ ನಾನು ಏನಾದರೂ ಮಾಡ್ತೀನಿ ಅಂತಾನೆ. ಒಂದು ವಾರ ಆಚೆಗಡೆ ಮಲ್ಕೋಬೇಕಣಮ್ಮ, ಒಂದು ದಿನನೇ ಆಗಲಿಲ್ಲಮ್ಮ, ತುಂಬ ಶೆಕೆ ಅಮ್ಮ ಅಂತ ಹೇಳ್ತಾನೆ. ನಾನೇನೋ ಮಾಡೋಕ್ಕಾಗುತ್ತೆ, ಹೊಸದಾಗಿ ಬಿಸ್ನೆಸ್ ಶುರು ಮಾಡಬೇಕು ಅಂತ ಇದೆಯಲ್ಲ, ಅದ್ರ ಕಡೆ ಗಮನ ಕೊಡೋಗು, ಹೇ ಹೋಗಿಲ್ಲಿಂದ ಅಂತ ಅಂತಾನೆ. ಮನೋಜ್ ಆ ಕಡೆ ಪಾರ್ಕ್ ಫ್ರೆಂಡ್ನ ಕರ್ಕೊಂಡು ಹೋಗಿ ತನ್ನ ಶೋರೂಮ್ನ ತೋರಿಸ್ತಾನೆ. ನೋಡಿ ಬ್ರೋ, ಇದು ನನ್ನ ಹೊಸ ಶೋರೂಮು ಹೇಗಿದೆ ಅಂತ ಕೇಳ್ತಾನೆ. ಬ್ರೋ ಈ ಶೋರೂಮ್ ನೀವು ತೊಗೊಂಡ್ರ ಅಂತ ಕೇಳ್ತಾನೆ. ಅಲ್ಲ ಬ್ರೋ, ಅದು ಮಾಡಬೇಕು ಇದು ಮಾಡಬೇಕು ಅಂತಿದ್ರೆ ಇವಾಗ ನೋಡಿದ್ರೆ ಒಂದು ದೊಡ್ಡ ಶೋರೂಮೇ ತೊಗೊಂಡಿದ್ದೀರಲ್ಲ, ಅದಕ್ಕೆ ಕೇಳಿದೆ ಅಂತ. ಹ್ಞೂ ಬ್ರೋ, ಇವಾಗಿನ್ನ ನನ್ನ ಟೈಮ್ ಚೆನ್ನಾಗಿದೆ ಬ್ರೋ ಅಂತ ಹೇಳ್ತಾನೆ. ಆಗ ಪಾರ್ಕ್ ಫ್ರೆಂಡು, ಮೊದಲು ನೀವು ನನಗೆ thanks ಹೇಳಬೇಕು ಅಂತಾನೆ. ಯಾಕೆ ಬ್ರೋ ಅಂತ ಅಂದಾಗ, ನಿಮ್ಮನ್ನ ನಾನೇ ತಾನೇ ಸ್ವಾಮೀಜಿಗೆ ಮೀಟ್ ಮಾಡಿದ್ದು, ಅವ್ರು ಹೇಳಿಕೊಟ್ಟ ಪರಿಹಾರ ತಾನೇ ನೀವು ಮಾಡಿದ್ದಕ್ಕೆ ನಿಮಗೆ ದುಡ್ಡು ಸಿಕ್ಕಿದ್ದು, ನೀವು ಈ ಶೋರೂಮ್ ತೊಗೊಳಕ್ಕಾಗಿದ್ದು ಅಂತಾನೆ. ಆದರೆ ಬ್ರೋ ನಾನು ಅರ್ಧಕ್ಕೆ ನಿಲ್ಲಿಸಿ ಬಂದಿದ್ದೆ ಬ್ರೋ ಅದನ್ನು ಅಂತಾನೆ. ನೀವು ಅರ್ಧಕ್ಕೆ ನಿಲ್ಲಿಸಿದ್ದಕ್ಕೆ ಈ ಲೆವೆಲಿಗೆ ಸಿಕ್ಕಿದೆ, ನೀವು ಇನ್ನೇನಾದ್ರು ಪೂರ್ತಿ ಮಾಡಿದರೆ ಒಂದು ದೊಡ್ಡ ಮಾಲೆ ತೊಗೊತಿದ್ರೇನೋ ಬ್ರೋ ಅಂತಾನೆ. ಅದನ್ನು ನೆನೆಸ್ಕೊಂಡು ಮನೋಜ್ ಖುಷಿ ಪಡ್ತಾನೆ. ಹಾಗಂತ ಬ್ರೋ ಮತ್ತೆ ಭಿಕ್ಷೆ ಬೇಡಕ್ಕಾಗಲ್ಲ ಬ್ರೋ, ಈಗ ಸಿಕ್ಕಿರೋದೇ ಸಾಕು ನನಗೆ ಅಂತಾನೆ. ದೊಡ್ಡ ಮನಸ್ಸು ಬ್ರೋ ನಿಮಗೆ, ಸಿಕ್ಕಿರೋದ್ರಲ್ಲೇ ಖುಷಿ ಪಡ್ತಾ ಇದ್ದೀರಾ ಅಂತಾನೆ. ಅಲ್ಲಿಗೆ ರೋಹಿಣಿಯನ್ನು ಪೂಜಾನನ್ನ ಕರ್ಕೊಂಬಂದು ಶೋರೂಮ್ನ ತೋರಿಸ್ತಾಳೆ. ಹೇಗಿದೆ ಪೂಜಾ ಶೋರೂಮು ಅಂತ ಕೇಳಿದಾಗ, ತುಂಬ ಚೆನ್ನಾಗಿದೆ ರೋಹಿಣಿ, ಆದರೆ ಇದ್ರ ಜೊತೆಗೆ ನೀನು ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೋದಿತ್ತು ಕಣೆ ಅಂತಾಳೆ. ಯಾವುದೇ ಬಿಸ್ನೆಸ್ ಅಂದರೆ ನೀವೊಂದು ಸಿ ಐ ಟಿ ಕೋರ್ಸ್ ಮಾಡ್ಕೊ ಅಂತ ಹೇಳ್ತಾಳೆ. ನಿಮ್ಮ ಮಾವನ ಪೆನ್ಷನ್ ದುಡ್ಡನ್ನು ನೀವು ಇಸ್ಕೊಂಡು ಕೊಡದೇನೆ ಈ ಥರ ಮಾಡ್ತಿದ್ದೀರಲ್ಲ ಅಂತ ಅಂತಾಳೆ. ಹಾಗಂದ್ರೆ ಈ ದುಡ್ಡನ್ನ ಕೊಡಬೇಕು ಅಂತ ಹೇಳ್ತಿದೀಯಾ ಅಂತಾಳೆ. ಈ ದುಡ್ಡಲ್ಲಿ ಏನೋ ಒಂದು ಸ್ವಲ್ಪ ಮೇಲ್ ಬರ್ತಿದ್ದೀ ಪೂಜಾ, ಸುಮ್ಮನೆ ಇದ್ಬಿಡು ಅಂತಾಳೆ. ನಿನ್ನ ಬಗ್ಗೆ ಏನಾದರೂ ನಿಮ್ಮ ಮನೇಲಿ ಎಲ್ಲರಿಗೂ ಗೊತ್ತಾದರೆ ಅದು ನಿನ್ನ ಪರಿಸ್ಥಿತಿ ಹೇಗಿರುತ್ತೆ ಅನ್ನೋ ನಿನಗೆ ಗೊತ್ತಾ ಬ್ರೋ ಅಂತ ಹೇಳ್ತಾಳೆ. ನಾನು ಮನೋಜ್ಗೆ ಇದೇ ಥರ ಸಪೋರ್ಟ್ ಮಾಡಿದರೆ ಅವರು ನನ್ನ ಕೊನೆಗಾಲವರೆಗೂ ನನ್ನ ಜೊತೆನೇ ಇರ್ತಾರೆ ಅನ್ನೋ ನಂಬಿಕೆ ಕಣೆ ಅಂತಾಳೆ. ಆ ಕಡೆ ರೋಹಿಣಿ ಮನೋಜ್ ಇರೋ ಜಾಗಕ್ಕೆ ಬರ್ತಾಳೆ. ಆಗ ಪಾರ್ಕ್ ಫ್ರೆಂಡು ಮುಂದೆ ಏನು ಮಾಡಬೇಕು ಅಂತಿದ್ದೀರಾ ಬ್ರೋ ಅಂತಂದ್ರೆ, ಇವಾಗ ಇದಿಷ್ಟು ಸಾಕು ಬ್ರೋ ಅಂತ ಹೇಳಿ ಓನರ್ ಸೀಟಲ್ಲಿ ಹೋಗಿ ಕೂತ್ಕೊತಾನೆ. ಅಲ್ಲಿಗೆ ಆ ಅಂಗಡಿ ಓನರ್ ಬಂದು, ಏನಪ್ಪ ಈ ಅಂಗಡಿಗೆ ಹೆಸರಿಡೋಕ್ಕೆ ಯಾವ ಹೆಸರು ಚೂಸ್ ಮಾಡಿದ್ದೀರಾ ಅಂತ ಕೇಳ್ತಾಳೆ. ಆವಾಗ ರೋಹಿಣಿ ಬಂದು ಎರಡು ಮೂರು ಹೆಸರನ್ನ ಚಾಯ್ಸ್ ಮಾಡಿದ್ದೀವಿ, ನೋಡ್ತೀವಿ ಅಂತ ಹೇಳ್ತಾಳೆ. ಒಳ್ಳೇದಮ್ಮ, ಶೋರೂಮ್ ಓಪನಿಂಗ್ ಒಂದು ಸ್ವಲ್ಪ ದೊಡ್ಡದಾಗೆ ಮಾಡಿ, ಆವಾಗ ಜನ ಬಂದರೆ ತಾನೇ ನಿಮ್ಮದು ಅಂಗಡಿ ಅಂತ ಗೊತ್ತಾಗೋದು, ಚೆನ್ನಾಗಿ ಒಳ್ಳೆ ವ್ಯಾಪಾರ ಆಗುತ್ತೆ ಅಂತಾನೆ. ಆವಾಗ ಮನೋಜು ನಾವು ಅದೇ ಅಂದ್ಕೊಂಡಿದ್ದೀವಿ ಅಂತ ಹೇಳ್ತಾನೆ. ಆವಾಗ ಪಾರ್ಕ್ ಫ್ರೆಂಡು ಯಾವಾಗ ಬ್ರೋ ಓಪನಿಂಗ್ ಅಂತ ಕೇಳುವಾಗ ನೆಕ್ಸ್ಟ್ ವೀಕ್ ಬ್ರೋ ಅಂತ ಹೇಳ್ತಾನೆ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ. Thank you.